ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. Happy new year. Okay, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ ಬೋಟ್ ನೆಕ್ದು ಬ್ಯಾಕ್ ಡಿಸೈನು, ಬಟ್ಟೆ ಹೇಗೆ ಕಟ್ ಮಾಡೋದು, ಹಾಗೇನೆ ಅದನ್ನು ಸ್ಟಿಚ್ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊನ್ನೆ ಎಲ್ಲ ಪೇಪರ್ ಕಟಿಂಗ್ ಹಾಕಿದ್ದೆ ಅಲ್ವಾ? ಎಷ್ಟು ಜನ ನೋಡಿದ್ದೀರಾ? ಅದರಲ್ಲಿ ಎಷ್ಟು ಜನ ಹೊಲ್ಕೊಂಡು ಹಾಕ್ಕೊಂಡಿದ್ದೀರಾ? ಇನ್ನು ಕೆಲವರು ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡಿ ಬಟ್ಟೆ ಕಟಿಂಗ್ ವೆಯ್ಟ್ ಮಾಡ್ತಾ ಇದ್ದೀರಾ. ಮ್ಯಾಮ್ ನಾವು ಮ್ಯಾಮ್ ಅಂತ ಕೈ ಕೈ ಎತ್ತುತ್ತಾ ಇದ್ದೀರಾ. ಎಸ್, ಕೆಲವರು ಹೊಲಿತಾ ಇದ್ದೀರಾ. ಚೆನ್ನಾಗಿ ಹೊಲಿಯಕ್ಕೆ ಬರೋರೆಲ್ಲ ಡಿಸೈನ್ಸ್ನ ಬ್ಯಾಕ್ ಡಿಸೈನ್ ತುಂಬ ಚೆನ್ನಾಗಿದೆ ಅಂತ ಹೊಲ್ಕೊಂಡು ಹಾಕ್ಕೊಂಡಿರ್ತೀರಾ. ಇನ್ನು ಕೆಲವರು ಮೇಡಮ್ ಕಟಿಂಗ್ ಪ್ರಾಕ್ಟೀಸ್ ಮಾಡಿದ್ದೀವಿ, ಫ್ರಂಟ್ ಇದು ಸ್ಟಿಚಿಂಗ್ ಹೇಗೆ ಮಾಡಬೇಕು, ಅದನ್ನು ಬಟ್ಟೆಲಿ ಹೇಗೆ ಕಟ್ ಮಾಡಬೇಕು ಅಂತ ವೆಯ್ಟ್ ಮಾಡ್ತಿದ್ದೀವಿ ಅಂತ ಅಂತಿದ್ದೀರಾ. ಇನ್ನು ಕೆಲವರು ಮ್ಯಾಮ್ ಎರಡು ಒಟ್ಟಿಗೆ ತೋರಿಸ್ಬೇಕಿತ್ತು ಮ್ಯಾಮ್, ಫ್ರಂಟು ಬ್ಯಾಕು ಅಂತ ಅನ್ಕೊತಾ ಇದ್ದೀರಲ್ಲ. ಸರಿ, ಇಲ್ಲ, ಅದು ಆ್ಯಕ್ಚುಲಿ ಬ್ಯಾಕ್ ಡಿಸೈನ್ ಮಾತ್ರ ಬ್ಯಾಲೆನ್ಸ್ ಇತ್ತು. ತುಂಬ ಸಲ ನಾನು ಬ್ಯಾಕು ಫ್ರಂಟು ಹಾಕಿದ್ದೆ, ಅದಕ್ಕೋಸ್ಕರ ಹಾಕಲಿಲ್ಲ. ಈ ವಿಡಿಯೋ ನೋಡ್ಕೊಳ್ಳಿ ಇವತ್ತು, ಓಕೆನಾ? ಇದಾದಮೇಲೆ ನೆಕ್ಸ್ಟು ನಿಮಗೆ ಇದರಲ್ಲಿ ಹೇಳ್ಕೊಳ್ಳೋಣ ಯಾವುದು ಬರೀ back boat neck, front full cutting, paper ಕಟಿಂಗಿಂದ ಹಿಡಿದು ಬಟ್ಟೆ ಕಟಿಂಗ್ ಇನ್ನೂ ಒಂದು ಸಲ ವೀಡಿಯೋ ಮಾಡಿ ಹಾಕ್ತೀನಿ, ನೋಡ್ಕೊಳ್ರು ಅಂತೆ. ಓಕೆ, ಇವಾಗ ಬಂದು ಬಟ್ಟೆ ಹೇಗೆ ಕಟ್ ಮಾಡಬೇಕು, ಅದನ್ನು ಹೇಗೆ ಸ್ಟಿಚ್ ಮಾಡಬೇಕು ಅಂತ ಹೇಳ್ಕೊಡೋಣವಾ? ಅದಕ್ಕೂ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪಟ್ಟಂತ ಲೈಕ್ ಮಾಡಿ. ತುಂಬ ಜನ ನೋಡ್ತೀರಾ, ಕೆಲವ್ರಿಗೆ ಇಷ್ಟ ಆಗಿರುತ್ತೆ, ಲೈಕ್ ಮಾಡಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ಲ ನೋಡೋ ಥರ ಶೇರ್ ಮಾಡಿ, ಆಯಿತಾ? ಅದಾದಮೇಲೆ ಇನ್ನೊಂದು ಚೇತನ ಸ್ವ ಉದ್ಯೋಗ ಸಂಸ್ಥೆ ಅಂತ ಇನ್ನೊಂದು ಚಾನಲ್ ಇದೆ, ಮೇನಕಾ ಲಿಟಲ್ ವ್ಲಾಗ್ಸ್ ಅಂತ ಇನ್ನೊಂದು ಚಾನಲ್ ಇದೆ. ಎರಡು ಚಾನಲ್ ನೋಡಿ ಇಷ್ಟಪಡಿ. ಓಕೆ, ಸರಿ ಕಣ್ರಿ, ಇವಾಗ ಬಟ್ಟೆ ಹೇಗೆ ಕಟ್ ಮಾಡಬೇಕು ಅಂತ ತೋರ್ಸೋಣ. ಓಕೆ, ಬ್ಯಾಕ್ ಡಿಸೈನ್ ಫ್ರಂಟ್ ಎಲ್ಲ ಕಟಿಂಗ್ ಆಗಿದೆ, ಬ್ಯಾಕ್ ಡಿಸೈನ್ ಮಾತ್ರ ತೋರಿಸ್ತಾ ಇದ್ದೀನಿ. ಅವ್ರದ್ದು ಶೋಲ್ಡರ್ ಅಳತೆ ಬಂದು 14 ಇದೆ. 14ರಲ್ಲಿ ಅರ್ಧ ಮಾಡಿದ್ರೆ 7 ಆಗುತ್ತೆ. 7 ಇಂಚು ಇಡೋಣ, ಓಕೆನಾ? ಇದು back boat neck, front normal neck ಇರೋದಿದು. ಹಾಗಾಗಿ ನಾವು ಇದನ್ನು ಸ್ಲೀವ್ ಹಾರ್ಮೋಲು ಕೂಡ 7 ತೊಗೋಬೇಕು. ಆಮೇಲೆ ಶೋಲ್ಡರ್ ಭುಜನ, ಇದು back boat neck, front normal neck ಅಂದರೆ ಫ್ರಂಟ್ ಹುಕ್ಸ್ ಇದೆ. ಹಾಗಾಗಿ ಇದಕ್ಕೆ ಭುಜ ಬಂದು 3 ಇಂಚ್ ತೊಗೊತಾ ಇದ್ದೀವಿ. ಫ್ರಂಟು ಬ್ಯಾಕು ಎರಡು ಬೋಟ್ ನೆಕ್ಕೆ ಇತ್ತು ಅಂತಂದರೆ 2.5 ಬರ್ತಾ ಇತ್ತು. ಇವುದು ಫ್ರಂಟ್ ಹುಕ್ಸ್ ಬೇಕು ಅಂತ ಅಂದಿರೋ ಕಾರಣಕ್ಕೆ ನಾನು ಶೋಲ್ಡರ್ನ 3 ತೊಗೊಂಡಿದ್ದೀನಿ. ಪೇಪರಲ್ಲಿ ನಿಮಗೆ 2.5 ತೋರಿಸಿದ್ದೆ, ಅದು ಬರೀ ಬೋಟ್ ನೆಕ್ಕಿಗೆ ಆಗುತ್ತೆ. ಇದು back boat neck, front normal ನೆಕ್ಕಿಗೆ 3 ಬರುತ್ತೆ. ಓಕೆ, 1 ಇಂಚ್ ಇಟ್ಕೊಂಡು ನಾವು ರೌಂಡ್ ಶೇಪ್ನ ತೆಗಿಬೇಕು, ಓಕೆನಾ? ಭುಜ ಬಂದು ಟೋಟಲ್ ಇಲ್ಲಿಂದ 7 ಇಂಚ್ ಇಟ್ಕೊಂಡ್ವಿ, ಶೋಲ್ಡರ್ 3 ಇಂಚ್ ತೊಗೊಂಡ್ವಿ. ಅದಾದಮೇಲೆ ಕೆಳಗಡೆಗೆ 3 ಇಂಚ್ ತೊಗೊಂಡು ಮಾರ್ಕ್ ಹಾಕಿದ್ದು. ನೆಕ್ಸ್ಟ್ 2 ಇಂಚ್ ಇಟ್ಕೊಂಡು ನಮಗೆ ಬ್ಯಾಕ್ ಡೀಪ್ ಎಷ್ಟು ಬೇಕು ಅಷ್ಟನ್ನು ತಗೊಳ್ಳೋಣ. ಎಷ್ಟು ಬೇಕು ಬ್ಯಾಕ್ ಡೀಪು? 10 ಅಥವಾ 10.5, ಅರ್ಧ ಇಂಚ್ ಎಕ್ಸ್ಟ್ರಾ, 10.5.
ಓಕೆ, ಮಾರ್ಕ್ ಹಾಕೋದೆಲ್ಲ ಪೇಪರ್ ಕಟ್ಟಿಂಗಲ್ಲಿ ತೋರಿಸಿದ್ದೆ. ಪೇಪರ್ ಕಟ್ಟಿಂಗ್ ನೋಡದೇ ಇರೋರಿಗೆ ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. Back boat neck, front normal neck ಇರೋದನ್ನ ತೋರಿಸ್ತಾ ಇರೋದು. ಅವರ ಶೋಲ್ಡರ್ ಅಳತೆ, ಟೋಟಲ್ ಶೋಲ್ಡರ್ ಅಳತೆ 14 ಇದೆ. 14ರಲ್ಲಿ ಅರ್ಧ ಮಾಡಿದ್ರೆ 7 ಇಂಚ್ ಆಗುತ್ತೆ. ಹಾಗೆಯೇ ಸ್ಲೀವ್ ಆರ್ಮೋಲ್ ಸೈಡು ಕೂಡ 7 ಇಂಚೇ ಆಗುತ್ತೆ. ಅದಾದಮೇಲೆ ವಾಪಸ್ 2.5 ಶೋಲ್ಡರ್ 3 ಇಂಚು ತೊಗೊಂಡು, ಸ್ಲೀವ್ ಆರ್ಮೋಲ್ ಸೈಡು ಕೂಡ 7 ನೆನಪಿರಲಿ. ಶೋಲ್ಡರ್ 3 ಇಂಚು ತೊಗೊಂಡು ಕೆಳಗಡೆನೂ ಕೂಡ 3 ಇಂಚು ತೊಗೊಂಡು ಈ ಥರ ಬಾಕ್ಸ್ ಥರ ಲೈನ್ ಹಾಕ್ಕೋಬೇಕು. ಆಮೇಲೆ 2 ಇಂಚು ತೊಗೊಂಡು ಡೀಪು ನಿಮ್ಗೆ ಎಷ್ಟು ಉದ್ದ ಬೇಕು ಡೀಪು ಅದನ್ನು ಹಾಕ್ಕೋಬೇಕು. 10 ಇದೆ, 10.5 ಹಾಕ್ಕೊಂಡೆ. ಬೋಟ್ ನೆಕ್ ಶೇಪಲ್ಲಿ ಇದನ್ನು ಡಿಸೈನ್ನ ತಕ್ಕೊಳ್ಳೋಣ. ಅದಾದಮೇಲೆ ಅದೇ ಡಿಸೈನ್ನೇ ಬಟ್ಟೆಲಿ ಕಟ್ ಮಾಡ್ತಾ ಇರೋದು. ಈ ರೀತಿ ಬರಬೇಕು. ಈ ಶೇಪಲ್ಲಿ ಬಂದು ಇದು ಬಂದು ಇಲ್ಲಿ ರೌಂಡ್ ಶೇಪ್ ಬರಬೇಕು. ನೋಡಿ, ಚೆನ್ನಾಗಿದೆಯಾ? ಕಟಿಂಗ್ ಮಾಡಲಾ? ಇದನ್ನು ಬೋಟ್ ಶೇಪಲ್ಲಿ ತೆಗಿಬೇಕು. ಆಮೇಲೆ ಇಲ್ಲಿಂದ 1.5 ಇಂಚಿಗೆ ಸ್ಟ್ರೈಟ್ ಹಂಗೆ ಹೋಗಿ ವಾಪಸ್ ಬಂದು ಇದನ್ನು ರೌಂಡ್ ಶೇಪ್ನ ತೆಗಿಬೇಕು. ತುಂಬ ಚೆನ್ನಾಗಿ ಬರುತ್ತೆ ಇದು. ಓಕೆ, ಕಟ್ ಮಾಡೋಣ. ಫಸ್ಟು ಸ್ಲೀವ್ ಆರ್ಮಲ್ಲಿ ಕಟ್ ಮಾಡ್ಕೊಳ್ಳೋಣ. ಓಕೆ, ಅದಾದಮೇಲೆ ಬೋಟ್ ಶೇಪ್ ಕಟ್ ಮಾಡ್ಕೋಬೇಕು. ಅದಾದಮೇಲೆ ಇದು ಒಂಚೂರು ಶೇಪ್ ಕಟ್ ಮಾಡಿಕೊಂಡು ಡಿಸೈನ್ಗಳು ಕಟ್ ಮಾಡಬೇಕಾದ್ರೆ ನೀಟಾಗಿ ಶೇಪ್ಗಳು ತಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಓಕೆ, ಇಷ್ಟು ಕಟಿಂಗ್ ಆಯಿತು. ಹೇಗೆ ಬಂದಿದೆ ಅಂತ ತೋರಿಸೋಣವಾ? ಸೂಪರಾ? ಸೂಪರ್. ಓಕೆ, ಇದನ್ನು ಆಲ್ರೆಡಿ ಬಾಕ್ಸ್ ಥರನೇ ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈ ರೀತಿ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ಪೂರ್ತಿ ಬ್ಯಾಕು. ಇವಾಗ ಸ್ಟಿಚಿಂಗ್ ಮಾಡೋದು ತೋರಿಸೋಣವಾ? ಇದು ಹೊಲ್ದಾದ್ಮೇಲೆ ಇವೆಲ್ಲ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋಣ. ಆಮೇಲೆ ಸ್ಟಿಚಿಂಗ್ ಮಾಡೋದನ್ನ ತೋರಿಸ್ಕೊಡ್ತೀನಿ. ಓಕೆ, ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ ಕ್ಯಾನ್ವಾಸ್ ಕಟ್ ಮಾಡಬೇಕು. ಓಕೆ, ಕ್ಯಾನ್ವಾಸು ನಾವೊಂದು ಫಸ್ಟೇ ಅರ್ಧ ಮೀಟ್ರ್ ತಂದು ಇಟ್ಕೊಂಡಿರಿ, ಇಲ್ಲ 1 ಮೀಟ್ರನ್ನೋ ಎಷ್ಟಾದ್ರು ತಂದಿಟ್ಕೊಳ್ಳಿ. <coughs> ಕ್ಯಾನ್ವಾಸ್ನ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಆಯಿತಾ? ಇದನ್ನು ಹೆಂಗಪ್ಪ ನಿಮಗೆ ಅದನ್ನು ಮಡಿಸೋದು, ಮಾರ್ಕ್ ಹಾಕೋದು ಬರಲ್ಲ ಅಂತಂದರೆ ಹಿಂಗೆ ಓಪನ್ನಾಗಿ ಇಟ್ಕೊಂಡೆ ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಈಗ ಇಟ್ಕೊಳ್ಳಿ. ಈಗ ಪುಟ್ಟ ಕಲರ್ ಮಾರ್ಕಿಂಗ್ ಚೆಕ್ ಕೊಡೋ ಇಲ್ಲಿ. ಈ ರೀತಿ ಇಟ್ಕೊಳ್ಳಿ. ಇದು ನಿಮ್ಗೇನಾದರೂ ಡೀಪ್ ಜಾಸ್ತಿ ಬೇಕು ಅಂತಂದರೆ ತುಂಬ ಅಗಲ ಬೇಕಾದರೂ ಮಾಡ್ಕೋಬೋದು. ನಾನು ಇವ್ರ ಅಳತೆಯಲ್ಲಿ ಮೀಡಿಯಮ್ ಇರೋದ್ರಿಂದ ಈ ಅಳತೆನ ತೊಗೊಂಡಿರೋದು. ನಿಮ್ಗೆ ಇನ್ನೂ ಸ್ವಲ್ಪ ಬ್ರಾಡ್ ಬೇಕು ಅಂತಂದರೆ ಇದನ್ನು ಸ್ವಲ್ಪ ಕಮ್ಮಿ ಮಾಡಿಕೊಂಡು ಇನ್ನೂ ಸ್ವಲ್ಪ ಬ್ರಾಡಾಗಿ ತೊಗೋಬೋದು. ಓಕೆನಾ? ಈ ರೀತಿ ಒಂದು ಕ್ಯಾನ್ವಾಸ್ ಮೇಲೆ ಹಾಕ್ಕೊಳ್ಳಿ.
ಮಾಡೋಕ್ಕೆ ಮಡಿಸ್ಕೊಂಡು ಮಾಡೋಕ್ಕೆ ಕಷ್ಟ ಆಗತ್ತೆ ಅನ್ನೋರು ಈ ರೀತಿ ಮಾಡ್ಕೊಳ್ಳಿ, ಆಯಿತಾ? ಇದೆಲ್ಲ ತೋರಿಸೋ ಎಲ್ಲ ತುಂಬ ಈಸಿಯಾಗಿರುತ್ತೆ. ಒಂದು ಸಲ ನೀವು ನೋಡಿಕೊಂಡ್ರೆ ಸಾಕು, ಅಯ್ಯೋ ಇದನ್ನೇ ಫಾಲೋ ಮಾಡೋಣ, ತುಂಬ ಈಸಿ ಇದೆ ಅಂತ ಅನ್ಕೊತೀರ. ಓಕೆನಾ? ಇಷ್ಟು ಹಾಕ್ಕೊಂಡ್ವಿ ಅಲ್ಲ, ಇದನ್ನು ರಿಮೂವ್ ಮಾಡ್ಕೊಳ್ಳಿ. ಇದನ್ನು ಬಾಕ್ಸ್ ಥರ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಮಾತ್ರ ರೌಂಡ್ ತೊಗೊಳ್ಳಿ. ಇಷ್ಟ ನೋಡಿ, ಇದನ್ನೇನು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಇದನ್ನು ಮಾತ್ರ ಕಟ್ ಮಾಡಿಕೊಂಡ್ರೆ ಸಾಕು. ಇದೇ ಥರ ಲೈನಿಂಗು ಕಟ್ ಮಾಡ್ಕೋಬೇಕು. ನಾನು ಲೈನಿಂಗ್ ಕಟ್ ಮಾಡ್ಕೊತೀನಿ, ಕ್ಯಾನ್ವಾಸ್ ಕಟ್ ಮಾಡೋದು ತೋರಿಸ್ತೀನಿ ನಿಮಗೆ. ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಇದಕ್ಕಿಂತ 2 ಇಂಚ್ ಎಕ್ಸ್ಟ್ರಾ, ನಮ್ಮ ಮಾರ್ಕಿಗಿಂತ 2 ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿ ಇಟ್ಕೊಳ್ಳಿ. ಇದನ್ನೆಲ್ಲ ಎತ್ತಿಟ್ಕೊಂಡು ನೆಕ್ಸ್ಟ್ ಡಿಸೈನ್ಗಳಿಗೆ ಬೇಕಾಗತ್ತೆ. ಇಷ್ಟೇ, ಇದನ್ನೆಲ್ಲ ಇಷ್ಟೇ ಮಾಡ್ಕೊಳ್ಳಿ. ಇದೆಲ್ಲ ಕಟ್ ಮಾಡೋ ಅವಶ್ಯಕತೆ ಇಲ್ಲ. ತುಂಬ ಜನ ಏನು ಮಾಡ್ತಾರೆ, ಹೌದು ನಾನು ಯಾವ ಕ್ಲಾಸಲ್ಲೂ ಅದನ್ನು ತೋರ್ಸೋಕೆ ಹೋಗಲ್ಲ, ಇದನ್ನು ಕಟ್ ಮಾಡಿಸ್ಬಿಟ್ಟು ಇದನ್ನು ಕಟ್ ಮಾಡಿ ಇಟ್ಕೊತಾರೆ. ಅದು ಎಕ್ಸ್ಪೀರಿಯನ್ಸ್ ಇರೋರಿಗೆ ಮಾತ್ರ, ಇದು ಹೊಸಬ್ರಿಗೆಲ್ಲ ಕಷ್ಟ ಆಗುತ್ತೆ. ನೀವು ಇದೇ ರೀತಿ ಕಟ್ ಮಾಡ್ಕೊಳ್ರೋ, ಇದನ್ನು ಕಟ್ ಮಾಡ್ಕೊಳ್ಳಿ. ಲೈನಿಂಗು ಇಷ್ಟೇ ಕಟ್ ಮಾಡ್ಕೊಳ್ಳಿ. ಹೊಲಿಬೇಕಾದ್ರೆ ತೋರಿಸ್ತೀನಿ, ನಿಧಾನಕ್ಕೆ ನೋಡ್ಕೊಬನ್ನಿ, ಆಯಿತಾ? ಓಕೆ, ಇವಾಗ ಕೆಳಗಡೆ ಹೊಲ್ಕೊಂಡು ಉಲ್ಟಾ ಕಿನಾರಿ ಮಾಡ್ಕೊಳ್ಳೋಣ. ಇದು ಸೀದಾ ಇದೆ, ಸೀದಾದ್ರ ಮೇಲೆ ನೀಟಾಗಿ ನಾನು ಲೈನಿಂಗ್ನ ಇಟ್ಕೊಂಡಿದ್ದೀನಿ. ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಳ್ಳಿ, ಆಯಿತಾ? ಅದಾದಮೇಲೆ ಇಲ್ಲಿ ಸ್ಟ್ರೈಟ್ ಹೊಲ್ಕೋಬೇಕು, ಕೆಳಗಡೆ ಮಾತ್ರ. ಕೆಳಗಡೆ ಮಾತ್ರ ಸ್ಟ್ರೈಟ್ ಹೊಲ್ಕೊಳ್ಳಿ. ಓಕೆ, ಇಲ್ಲಿ ಕೆಳಗಡೆ ಹೊಲ್ಕೊಂಡಿದ್ದೀವಿ ಅಲ್ಲ, ಇವಾಗ ನಾವು ಉಲ್ಟಾ ಕಿನಾರಿ ಮಾಡ್ಕೋಬೇಕು. ಓಕೆ, ನ್ಯಾಚ್ ಹೊಡ್ಕೊಳ್ಳೋಣ. ಇಲ್ಲಿ ನ್ಯಾಚ್ ಹೊಡ್ಕೊಂಡು ನೀಟಾಗಿ ಅದನ್ನು ಉಲ್ಟಾ ಮಾಡಿಕೊಂಡು ಕಿನಾರಿ ಹಾಕ್ಕೊಳ್ಳೋಣ. ಲಾಸ್ಟಲ್ಲಿ ನೀಟಾಗಿ ಬರಲಿ ಸ್ಟಿಚ್ಚು. ಕೆಲವರು ಫೋಲ್ಡ್ ಮಾಡ್ಕೊತಾರೆ, ಫೋಲ್ಡಿಂಗು ಮಾಡ್ಕೋಬೋದು, ಕಿನಾರಿನಾರ ಹಾಕ್ಕೋಬೋದು. ಬಾರ್ಡ್ರ್ ಇತ್ತು ಅಂದರೆ ಕಿನಾರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಫೋಲ್ಡಿಂಗ್ ಮಾಡ್ಕೋಬೋದು. ಬೇರೆ ಬಟ್ಟೆ ಕೊಟ್ಟು ಇಲ್ಲ ಜಾಸ್ತಿ ಬಟ್ಟೆ ಕೊಟ್ಟು ಎಮ್ಮಿಂಗ್ ಥರ ಮಾಡ್ಕೊತಾರೆ. ಈಗ ಯಾರೂ ಅದನ್ನು ಜಾಸ್ತಿ ಮಾಡ್ಸೋಕ್ಕೋಗಲ್ಲ, ಎಲ್ಲ ನೀಟಾಗಿ ಇದನ್ನು ಕಿನಾರಿ ಹಾಕ್ಕೊಂಬಿಡ್ತಾರೆ. ಈ ಲಾಸ್ಟ್ ಕಿನಾರಿ ಅಂದರೆ ಏನು ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಈ ಲಾಸ್ಟಲ್ಲಿ ಸ್ಟಿಚ್ ಹಾಕೋದನ್ನ ಕಿನಾರಿ ಅಂತಾರೆ ನೋಡಿ ಇದು. ಓಕೆನಾ? ಹೀಗೆ ಇಷ್ಟ ಆಯ್ತಲ್ವಾ? ಇದಾದಮೇಲೆ ಸುತ್ತ ಎಲ್ಲ ಹೊಲ್ಕೊಂಬಿಡೋಣವಾ? ಇಲ್ಲಿದೆಯಲ್ವಾ, ಇವಾಗೆಲ್ಲ ನೀಟಾಗಿ ನಾವು ಸುತ್ತ ಹೊಲ್ಕೋಬೇಕು.
ಸುಕ್ಕು ಯಾವುದೇ ಕಾರಣಕ್ಕೂ ಸುಕ್ಕು ಬರಬಾರ್ದು. ಕ್ಲೀನಾಗಿ ರಿಂಕಲ್ಸ್ ಇಲ್ದಂಗೆ ನೀಟಾಗಿ ಹೊಲ್ಕೊಳ್ಳಿ, ಆಯಿತಾ? ಇಲ್ಲ ಸುಕ್ಕಾಯಿತು ಅಂತಂದರೆ ಫಿನಿಶಿಂಗ್ ಮಾಡಿದಾಗ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಫಿನಿಶಿಂಗ್ ನಿಮಗೆ ಬರಬೇಕು ಅಂತಂದರೆ ನೀಟಾಗಿನ್ನೇ ಇರಬೇಕು. ಇಲ್ಲ, ಇಲ್ಲೇನೆ ಮೇಯ್ನು ನೀಟಾಗಿ ಬರಲಿ. ಈ ಡಿಸೈನ್ ತುಂಬ ಚೆನ್ನಾಗಿ ಬರಬೇಕು. ಇದು ಡಮ್ಮಿ ಸ್ಟಿಚ್ ಹಾಕಿರೋದ್ರಿಂದ ಸ್ವಲ್ಪ ಹೆಚ್ಚು ಕಮ್ಮಿ ಆ ಕಡೆ ಈ ಕಡೆ ಹೋದ್ರೂ ನಡೆಯುತ್ತೆ. ಬಟ್ ಈ ಲಾಸ್ಟಲ್ಲಿ ಈ ಕಡೆನೇ ಬರಲಿ ಸ್ಟಿಚ್ಚು, ಒಂದು ಟೆನ್ಷನ್ ಮಾರ್ಜಿಗಿಂತ ಒಳಗೆ ಬರಲಿ, ಆ ಕಡೆ ಥ್ರೆಡ್ ಕಾಣಬಾರ್ದು. ಅಕಸ್ಮಾತ್ ನಿಮ್ಮದು ಕಾಣಿಸ್ತು ಅಂದರೆ ಅದನ್ನು ಬಿಚ್ಕೋಬೋದು ಕೂಡ ಲಾಸ್ಟಲ್ಲಿ. ಇದನ್ನು ಡಮ್ಮಿ ಸ್ಟಿಚ್ ಅಂತಾರೆ. ಸುತ್ತ ಎಲ್ಲ ಸ್ಟಿಚ್ ಹಾಕ್ಕೊಳ್ಳಿ. ಓಕೆ, ಎಳ್ಕೊಳ್ಳೋದು ಆ ಕಡೆ ಈ ಕಡೆ ಕೂರಿಸ್ಕೊಳ್ಳೋದು ಮಾಡಬೇಡಿ. ಅದು ಹೆಂಗೆ ಕಟಿಂಗ್ ಮಾಡಿ ಹೆಂಗೆ ಇಟ್ಕೊಂಡಿರ್ತೀರೋ ಹಾಗೇನೆ ಬರಬೇಕು, ಎಳ್ಕೊಳ್ಳೋಕ್ಕೆಲ್ಲ ಹೋಗ್ಬಾರ್ದು. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಓಕೆ, ಇವಾಗೆಲ್ಲ ಸುತ್ತ ಹೊಲ್ಕೊಂಡ್ವಿ ಅಲ್ಲ, ಇವಾಗ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ಕೊತೀನಿ. ಕಟ್ ಮಾಡಿ ಆದಮೇಲೆ ಕ್ಯಾನ್ವಾಸ್ ಹೇಗೆ ಹಾಕಬೇಕು ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ. ಓಕೆ ಓಕೆ ಡನ್. ಇದೆಲ್ಲ ಎಕ್ಸ್ಟ್ರಾ ಇರೋದೆಲ್ಲ ಕಟ್ ಮಾಡ್ತೀನಿ, ಕ್ಯಾನ್ವಾಸ್ ಹಾಕೋದನ್ನ ತೋರಿಸ್ಕೊಡ್ತೀನಿ.
ನಿಮಗೆ ಕೊಟ್ಟು ಕಳ್ಸೋದು ವೇಸ್ಟ್.
ಓಕೆ, ಇವಾಗ ಕ್ಯಾನ್ವಾಸು ಮತ್ತು ಲೈನಿಂಗು ಸುತ್ತ ಹೊಲ್ಕೊಂಡು ಇಟ್ಕೊಂಡಿದ್ದೀವಿ. ಇವಾಗ ನಾವು ಇದನ್ನೆಲ್ಲ ಹೊಲಿದ್ವಿ ಅಲ್ಲ, ಇದನ್ನು ಅದರ ಮೇಲೆ ನೀಟಾಗಿ ಕೂರಿಸ್ಕೋಬೇಕು. ನಾವು ಕಟ್ ಮಾಡ್ಕೊಂಡಿರ್ತೀವಲ್ಲ ಮಾರ್ಕ್ ಹಾಕ್ಕೊಂಡು, ಆ ರೀತಿ ಹೇಗೆ ಇಟ್ಕೊಂಡಿದ್ವೋ ಅದೇ ರೀತಿ ನೀಟಾಗಿ ಕೂರಿಸ್ಕೊಳ್ಳಿ. ಎರಡು ಎಲ್ಲ ಕಡೆ 1.5 ಇಂಚ್ ಎಕ್ಸ್ಟ್ರಾ ಇದ್ದರೆ ಸಾಕು. ಈ ರೀತಿ ನೀವು ಆದಷ್ಟು ಪಿನ್ನಗಳು ಹಾಕ್ಕೊಳ್ಳಿ, ಆಯಿತಾ? ಪಿನ್ನಗಳು, ಗುಂಡು ಪಿನ್ನು ಯಾವುದಾದ್ರೂ ನೀಟಾಗಿ ಹಾಕ್ಕೊಂಡಾಗ ಜರ್ಕಾಡಲ್ಲ ಅಂತ. ಗುಂಡು ಪಿನ್ನ ಯೂಸ್ ಮಾಡಿ. ಇಲ್ಲಿ ನಂದೆಲ್ಲ ಈ ಕಡೆ ಇಟ್ಟಿದ್ದು ಯಾರೋ ಎತ್ಕೊಂಡಿದ್ದಾರೆ, ಹಾಗಾಗಿ ಪಿನ್ನ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂದರೆ ಒಂದು ಪಾಯಿಂಟ್ ಜರ್ಕಾಡಿದ್ರು ಕೂಡ ಆ ಕಡೆ ಈ ಕಡೆ ಹೋಯ್ತು ಅಂದರೆ ನಾವು ಮಾಡಿರೋ ಡಿಸೈನ್ ಚೇಂಜ್ ಆಗಿಬಿಡುತ್ತೆ, ಮೇಲೆ ಕೆಳಗೆ ಆಗಿಬಿಡುತ್ತೆ. ಆದಷ್ಟು ಇವೆರಡೂ ಕಡೆ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಹಾಗೇನೂ ಕೂಡ ಹೊಲ್ಕೋಬೋದು, ಆದರೆ ಆದಷ್ಟು ಹಾಕ್ಕೊಂಡೇ ಹೊಲ್ಕೊಳ್ಳಿ. ಆಮೇಲೆ ಇಲ್ಲೊಂದು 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 ಹಾಕ್ಕೊಂಡು ಹೊಲ್ಕೊಳ್ಳಿ, ಓಕೆನಾ? ಇವಾಗ ಹೊಲಿಯೋಣ. ಎಲ್ಲಿ ಹೆಂಗೆ ಹೊಲಿಬೇಕಪ್ಪ ಅಂತಂದರೆ ಒಂದು ಟೆನ್ಷನ್ ಮಾರ್ಜಿನ್ನಲ್ಲಿ ಹೊಲಿಬೇಕು. ಎಲ್ಲ ಕಡೆನೂ ಒಂದೇ ಮೆಜರ್ಮೆಂಟ್ ಇರಬೇಕು, ಒಂದು ಟೆನ್ಷನ್ ಮಾರ್ಜಿನ್ನೇ ಇರಬೇಕು. ನೋಡಿ, ಈ ರೀತಿ ಬರಬೇಕು.
ಕರ್ವಲ್ಲೂ ಅಷ್ಟೇ ನೀಟಾಗಿ ಸುತ್ಕೋಬೇಕು. ಇಲ್ಲಿ ಬಂದು ಪಾಯಿಂಟ್ ನಿಲ್ಲಿಸ್ಕೊಂಡು ತಿರುಗಿಸ್ಕೋಬೇಕು. ಇಲ್ಲಿ ಒಂದು ಪಾಯಿಂಟ್ ನೀಟಾಗಿ ನಿಲ್ಲಿಸ್ಕೋಬೇಕು, ಈ ಕಡೆ ತಿರುಗಿಸ್ಕೊಂಡು ಸ್ಟ್ರೈಟ್ ಹೊಲ್ಕೋಬೇಕು. ನಮ್ದು ಹೇಗೆ ಮಾರ್ಕ್ ಹಾಕಿ ಕಟ್ ಮಾಡಿರ್ತೀವೋ ಅದೇ ಥರನೇ ಬರಬೇಕು, ಎಲ್ಲೂ ಚೇಂಜಸ್ ಮಾಡಬಾರ್ದು. ಹೊಲಿಯೋದೇ ಇಂಪಾರ್ಟೆಂಟು. ಕಟಿಂಗ್ ಹೆಂಗೆ ಮಾಡಿರ್ತೀವೋ ಅದೇ ಥರನೇ ನೀಟಾಗಿ ರೌಂಡ್ ಶೇಪ್ ಕೊಡೋದಾಗಲಿ, ಕರ್ವ್ ಹತ್ರ ನೀಟಾಗಿ ತಿರುಗಿಸ್ಕೊಳ್ಳೋದಾಗಲಿ ಎಲ್ಲ ನೋಡಿಕೊಂಡು ಮಾಡ್ಕೊಳ್ಳಿ. ಒಂದು ಎಲ್ಲ ಕಡೆನೂ ಒಂದೇ ಟೆನ್ಷನ್ ಮಾರ್ಜಿನ್ನೇ ಇರಬೇಕು. ನೋಡಿ, ಹೀಗೆ ಎಲ್ಲೂ ನಿಲ್ಲಿಸ್ಬಾರ್ದು. ಇಲ್ಲಿಗೆ ಬಂದು ಹೀಗೆ ಇಲ್ಲಿ ಸ್ಟ್ರೈಟ್ ಬಂದು ಇಲ್ಲಿ ಮಾತ್ರ ಹಿಂಗೆ ಕರ್ವಲ್ಲಿ ಈ ಥರ ತಿರುಗಿಸ್ಕೋಬೇಕು. ಓಕೆ, ಇಲ್ಲೂ ಅಷ್ಟೇ ಒಂದು ಟೆನ್ಷನ್ ಮಾರ್ಜಿನಲ್ಲೇ ಬರಬೇಕು. ಜಾಸ್ತಿ ಆಯಿತು ಅಂದರೆ ಡಿಸೈನೇ ಚೇಂಜ್ ಆಗಿಬಿಡುತ್ತೆ ಎರಡೂ ಕಡೆನೂ. ಓಕೆ, ಇವಾಗ ಎಲ್ಲ ಕಡೆ ಒಂದು ಟೆನ್ಷನ್ ಮಾರ್ಜಿನಲ್ಲಿ ಹೊಲ್ಕೊಂಡ್ವಿ ಅಲ್ಲ, ಇದನ್ನು ಕಟ್ ಮಾಡೋಣ. ಓಕೆ, <laughs> ಇದನ್ನು ಕಟ್ ಮಾಡೋಣ ನೀಟಾಗಿ. ಇದನ್ನು ನೀಟಾಗಿ ಕಟ್ ಮಾಡಬೇಕು, ನ್ಯಾಚ್ ಹೊಡ್ಕೋಬೇಕು. ಓಕೆ, ಇದನ್ನು ನೀಟಾಗಿ ಕಟ್ ಮಾಡ್ಕೊಂಡ್ವಿ ಅಲ್ಲ, ಈಗ ನ್ಯಾಚ್ ಹೊಡ್ಕೋಬೇಕು. ಎಲ್ಲೆಲ್ಲಪ್ಪ ಅಂತಂದರೆ ಮೇಯ್ನ್ ಮೇಯ್ನ್ ಹತ್ರ ನ್ಯಾಚ್ ಹೊಡ್ಕೋಬೇಕು, ಉಲ್ಟಾ ಕಿನರಿ ಮಾಡ್ಕೋಬೇಕು. ಇದನ್ನು ಆದಷ್ಟು ಇದ್ರ ಹತ್ರ ಏನು ಕ್ಯಾನ್ವಾಸ್ ಹತ್ರ ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ. ಬೇರೆಯವರೆಲ್ಲ ಏನು ಮಾಡ್ತಾರೆ ಅಂದರೆ ಇದು ಎಷ್ಟಿರುತ್ತೆ ಹಿಂಗೆಲ್ಲ ತೊಗೊಂಡು ಮಾಡ್ಕೊತಾರೆ. ಆ ರೀತಿ ಮಾಡೋದಕ್ಕಿಂತ ನಾನು ಮಾಡೋದ್ನಲ್ವಾ, ಆ ರೀತಿ ಮಾಡಿದ್ರೆ ಈ ಫಿನಿಶಿಂಗು ತುಂಬಾ ಚೆನ್ನಾಗಿ ಬರುತ್ತೆ. ಈ ಮೂತಿ ಹತ್ರ ನೀಟಾಗಿ ತೊಗೊಳ್ಳಿ ನ್ಯಾಚು. ಓಕೆ, ಈ ನ್ಯಾಚ್ ಹೊಡ್ಕೊಂಡಷ್ಟು ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ ಕಿನರಿ ಹಾಕಿದಾಗ. ಈ ಮೂತಿ ಹತ್ರ ಕಂಪಲ್ಸರಿ ತೊಗೋಬೇಕು, ಈ ರೌಂಡ್ಗಳ ಹತ್ರ, ಈ ಮೂತಿ ಹತ್ರ, ಇಲ್ಲಿ. ಓಕೆ, ಇವಾಗ ನಾವು ಉಲ್ಟಾ ಕಿನರಿ ಮಾಡ್ಕೊಳ್ಳೋಣ. ಈಗಿದೆಯಲ್ವಾ, ಇದು ನೀಟಾಗಿ ತಿರುಗಿಸ್ಕೋಬೇಕು. ಹಿಂಗೆ ಕೈ ಇಟ್ಬಿಟ್ಟು ಎಲ್ಲ ಕಡೆ ಆ ಶೇಪ್ಗಳನ್ನ ತಕ್ಕೊಳ್ಳಿ, ಆಯಿತಾ? ಇಲ್ಲೂ ಅಷ್ಟೇ ಎಲ್ಲ ನೀಟಾಗಿ ತಕ್ಕೊಳ್ಳಿ ಮೂತಿ ಹತ್ರ. ಎಲ್ಲೂ ಲೈನಿಂಗು ಇದು ಮಿಕ್ಸ್ ಮಾಡ್ದಂಗೆ ನೀಟಾಗಿ ತೊಗೊಂಡು ಹಿಂಗೆ ಬಿಟ್ಕೊಂಡು ಕಿನರಿ ಹಾಕ್ಕೊಳ್ಳಿ. ಅದು ಮಾಡ್ತಾ ಮಾಡ್ತಾ ತಾನಾಗೇನೆ ಬರುತ್ತೆ. ಕಿನರಿನೂ ಅಷ್ಟೇ. ಓಕೆ, ಇವಾಗ ನಾವು ಕಿನರಿ ಹಾಕೋಣ. ಇಲ್ಲಿಂದ ನೀಟಾಗಿ ಕೂರಿಸ್ಕೋಬೇಕು.
ಈ ಶೇಪ್ಗಳ ಹತ್ರ ಎಲ್ಲ ಲಾಸ್ಟಲ್ಲೇ ಬರಬೇಕು. ಓಕೆ, ನೋಡಿ ಹೀಗೆ ಈ ಥರ ಡಿಸೈನ್ಗಳಿಗೆಲ್ಲ ಕ್ಯಾನ್ವಾಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಕಾರಣ ಇಲ್ಲಿವರೆಗೂ ಕ್ಯಾನ್ವಾಸ್ ಬಂದಿರುತ್ತಲ್ಲ, ಥಿಕ್ನೆಸ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ. ಕೆಲವರು ಇದನ್ನು ಅಟ್ಯಾಚಿಂಗ್ ಉಲ್ಟಾ ಕಿನರಿ ಮಾಡ್ಕೊತಾರೆ. ಈ ಥರ ಡಿಸೈನಲ್ಲಿ ಚೆನ್ನಾಗಿರಲ್ಲ ಅಟ್ಯಾಚಿಂಗ್ ಉಲ್ಟಾ ಕಿನರಿ. ಕ್ಯಾನ್ವಾಸ್ ಹಾಕಿದ್ರೆ ಅದು ಲುಕ್ಕೇ ಚೇಂಜ್ ಆಗುತ್ತೆ. ಶೇಪು ಅಷ್ಟೇ ನೀಟಾಗಿ ಕುತ್ಕೊಳ್ಳುತ್ತೆ, ಡಿಸೈನ್ ಶೇಪ್ಗಳೆಲ್ಲ. ಹೀಗೆ ಈ ಕರ್ವ್ ಹತ್ರ ಎಲ್ಲ ನೀಟಾಗಿ ಬರಲಿ. ಇಲ್ಲಿ ತಿರುಗಿಸ್ಕೋಬೇಕಾದ್ರೂ ಅಷ್ಟೇ ನೀಟಾಗಿ ಹಿಂಗೆ ಕೂರಿಸ್ಕೊಂಡು ತಿರುಗಿಸ್ಕೊಳ್ಳಿ. ಓಕೆ, ಇದು ಈ ಶೇಪ್ಗಳ ಹತ್ರ ಎಲ್ಲ ಹಿಂಗೆ ಕಿನ್ನರಿ ಹಾಕೋ ಹತ್ರನೇ ನೀಟಾಗಿ ಕೂರಿಸ್ಕೊಂಡು ಹಿಂಗೆ ತಿರುಗಿಸ್ತಾ ಹೋಗಿ, ಆಯಿತಾ? ಹೀಗೆ ಹೀಗೆ ಬಂದು ಇಲ್ಲಿ ತಿರುಗಿಸ್ಕೋಬೇಕು. ಈ ಶೇಪ್ಗಳ ಹತ್ರ ಅಷ್ಟೇ ಇಲ್ಲೆಲ್ಲ ನೀಟಾಗಿ ಕೈ ಇಟ್ಕೊಂಡು ಮೇಲಕ್ಕೆ ತಗೋಬೇಕು. ಈ ಥರ ಇಲ್ಲೆಲ್ಲ ತಿರುಗಿಸ್ಕೊಂಡು ಈ ಶೇಪ್ಗಳನ್ನೆಲ್ಲ ಹೊರಗಡೆ ಕೈಯಲ್ಲಿ ತಕ್ಕೊಂಡ್ರೆ ಕರೆಕ್ಟಾಗಿಯೇ ಕೂತ್ಕೊಳ್ಳುತ್ತೆ. ಹೀಗೆ ನೋಡಿ ಎಷ್ಟು ನೀಟಾಗಿ ಎಷ್ಟು ಚೆಂದ ಬಂತು ನೋಡಿ. ಓಕೆ, ಆಮೇಲೆ ಕಿನ್ನರಿ ಕಂಪ್ಲೀಟ್ ಆಯಿತು. ಅಲ್ಲಿ ನೋಡಿ ಎಷ್ಟು ನೀಟಾಗಿ ಬಂತು. ಸಾರಿ, ಹಾಂ, ಇಲ್ಲೊಂದು ಲೂಫು, ಇಲ್ಲೊಂದು ಲೂಫು, ಎರಡು ಲೂಫ್ ಹಾಕ್ಕೊಂಡು ನಾವು ಬಟನ್ ಹಾಕೋಬೋದು. ಇಲ್ಲ ಅಂದರೆ ಇದು ಒಂದು ಲೂಫ್ ಹಾಕಿ ಈ ಸೆಂಟ್ರಲ್ಲಿ ನಾವು ಕುಚ್ಚನ್ನ ಕಟ್ಕೋಬೋದು. ಈ ನಮ್ಮ ಕಸ್ಟಮರ್ ಯಾವಾಗಲೂ ನನಗೆ ಇದನ್ನು ಕೇಳ್ತಿರ್ತಾರೆ, ಕಟ್ಟೋದು ಹಾಕ್ಕೊಡಿ ನಂಗೆ ಬಟನ್ಸ್ ಬೇಡ ಅಂತ ಹೇಳ್ತಾರೆ. ಹಾಗಾಗಿ ಇವರಿಗೆ ಕಟ್ಟೋದು ಮಾಡಿ ಕೊಡ್ತಾಯಿದ್ದೀವಿ. ಅದಾದಮೇಲೆ ಈ ಸುತ್ತ ಎಲ್ಲ ಇರುತ್ತಲ್ವ, ಈ ಸುತ್ತ ಬಂದು ನೋಡಿ ಇದೆಲ್ಲ ಸುತ್ತ ಇರುತ್ತಲ್ಲ, ಇದು ಸ್ವಲ್ಪ ಜಾಸ್ತಿ ಇದೆ, ಇದು ಕಡಿಮೆ ಇದೆ. ಬೇಕು ಅಂದರೆ ಇದು ಒಂದೇ ಸಮಕ್ಕೇ ನೀಟಾಗಿ ಇನ್ನೊಂದು ಸಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಮೇಲಕ್ಕೆ ಎತ್ಕೊಂಡು ಇದು ಚಿಕ್ಕದಾಗಿ ಹೊಲ್ಕೊಂಡು ಫೋಲ್ಡ್ ಮಾಡಿಕೊಂಡು ಏಮಿಂಗ್ ಮಾಡ್ಕೊಳ್ಳೋಣ ಚಿಕ್ಕದಾಗಿ. ಸುತ್ತ ನೀಟಾಗಿ ಹೊಲ್ಕೊಂಡು ಇದು ಪೂರ್ತಿ ಏಮಿಂಗ್ ಬರುತ್ತೆ.
ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಸುತ್ತ ಹಿಂಗೆ ಲಾಸ್ಟಲ್ಲಿ ಇದು ಮಡಿಸ್ಬಿಟ್ಟು ಹೊಲ್ಕೊಂಡು ಇದು ಎಮಿಂಗ್ ಮಾಡಿಕೊಂಡ್ರೆ ಮುಗೀತು. ಇದೆಲ್ಲ ಲಾಸ್ಟಲ್ಲಿ ಎಮಿಂಗ್ ಮಾಡ್ಕೊಳ್ಳಿ. ಎಲ್ಲಿದೆಯಲ್ವಾ, ಇಲ್ಲಿ ಲಾಸ್ಟಲ್ಲಿ ಪೂರ್ತಿ ನೀಟಾಗಿ ಎಮಿಂಗ್ ಮಾಡ್ಕೊಳ್ಳಿ. ಓಕೆ, ನೋಡಿದ್ರಲ್ವಾ ಎಷ್ಟು ನೀಟಾಗಿ ಬಂತು ಅಂತೇಳಿ. ಇದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ಹಿಂದಗಡೆ ನೀಟಾಗಿ ಎಮಿಂಗ್ ಮಾಡ್ಕೊಳ್ಳಿ. ಈ ಥರ ಶೇಪ್ ಕೊಟ್ಕೊಂಡು ಸೆಂಟ್ರಲ್ಲಿ ನೀವು ಇಲ್ಲಿದೆಯಲ್ವಾ, ಈ ಸೆಂಟ್ರಲ್ಲಿ ಒಂದು ಲೂಫ್ ಹಾಕ್ಕೊಂಡು ಬಟನ್ ಆದರೂ ಹಾಕ್ಕೊಳ್ಳಿ. ಈಗ ಬಟನ್ ಹಾಕ್ಬಿಟ್ಟು ಇಲ್ಲಿ ಕೆಳಗಡೆ ಕುಚ್ಚು ಥರ ಒಂದು ಕಟ್ಟಿ, ತುಂಬ ಚೆನ್ನಾಗಿರುತ್ತೆ. ಬೋಟ್ ನೆಕ್ಕಿಗೆ ಮಾಡ್ತೀವಿ ಅಂದರೆ ಇಲ್ಲಿ ಸೆಂಟ್ರಲ್ಲಿ ಓಪನ್ ಮಾಡಿಕೊಂಡು ಬ್ಯಾಕ್ ಹುಕ್ ಕೂಡ ಮಾಡ್ಕೋಬೋದು. ಆಮೇಲೆ ಕಟ್ಟೋದಾಕ್ತೀವಿ ಅಂದರೆ ಇಲ್ಲೊಂದು ಮತ್ತು ಇಲ್ಲೊಂದು ಎರಡೂ ಸೇರಿಸಿ ಲೂಫ್ ಥರ ಕಟ್ಬೋದು. ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ಆ ಲೇಸ್ ಕಟ್ತೀವಲ್ಲ, ಆ ಥರ ಇಲ್ಲೊಂದು ಇಲ್ಲೊಂದು ಇಲ್ಲ ಮೂರು ಬಟನ್ಗಳು ಹಾಕ್ಕೊಂಡು ಈ ಥರ ಆಪೋಸಿಟ್ ಆಪೋಸಿಟ್ ಕಟ್ಕೊಂಡು ಮಾಡಿಕೊಂಡು ಲೂಫ್ ಗೆಜ್ಜೆಗಳು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಅದನ್ನೇ ಮಾಡೋದು. ನಿಮ್ಗೆ ಇದನ್ನು ತೋರಿಸ್ಬೇಕಿತ್ತಲ್ವಾ ಅಂತ ತೋರಿಸಿದ್ದು. ಓಕೆ, ಚೆನ್ನಾಗಿದೆಯೇನ್ರೋ? ಸೂಪರಾ? ಸೂಪರ್ ಇದ್ರೆ ಸೂಪರ್ ಅಂತ ಕಮೆಂಟ್ ಮಾಡಬೇಕು, ಓಕೆನಾ? ಓಕೆ, ನೋಡಿದ್ರಲ್ವಾ ಬೋಟ್ ನೆಕ್ ಬ್ಯಾಕ್ ಡಿಸೈನ್ ಯಾವ ರೀತಿ ಹೊಲಿಬೇಕು, ಕಟಿಂಗ್ ಹೇಗೆ ಮಾಡಬೇಕು, ಸ್ಟಿಚಿಂಗ್ ಹೇಗೆ ಮಾಡಬೇಕು ಅಂತ ನೋಡಿದ್ರಿ ಅಲ್ವಾ? ಅದೇ ರೀತಿ ನೀವು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಓಕೆ, ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು? ಪಟ್ ಅಂತಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.